A Manju H D Kumaraswamy ಮತ್ತು DK Shivakumar ವಿರುದ್ಧ ತೀರಾ ವ್ಯಂಗ್ಯ ಮಾಡಿದ್ದಾರೆ. ಹೆಚ್ ಡಿಕೆ ಮತ್ತು ಶಿವಕುಮಾರ್ ಸ್ವಯಂ ಘೋಷಿತ ಜೋಡೆತ್ತುಗಳು, ಒಂದು ಕರೆ ಎತ್ತು ಇನ್ನೊಂದು ಬಿಳೆ ಎತ್ತು ಅಂತ ಹೇಳಿ ಮಂಜು ವ್ಯಂಗ್ಯ ಆಡಿದ್ದಾರೆ. ಶಿವಮೊಗ್ಗದಲ್ಲಿ Hassan ಬಿಜೆಪಿ ಅಭ್ಯರ್ಥಿ A Manju ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಇವರು ಕೂಡ ಪಕ್ಷಕ್ಕಾಗಿ ಕೆಲಸವನ್ನ ಮಾಡ್ತಿರುವಂಥದ್ದು ಬಿಜೆಪಿ ಪರವಾಗಿ. HDD ಕುಟುಂಬ ರಾಜಕಾರಣದಲ್ಲಿರುವುದು ರಾಜ್ಯದ ಉದ್ಧಾರಕ್ಕಲ್ಲ, ಅವರು ತಮ್ಮ ಉಳಿವಿಗಾಗಿ ರಾಜಕೀಯದಲ್ಲಿ ಇದ್ದಾರೆ ಅಂತ ವಾಗ್ದಾಳಿ ಮಾಡಿದ್ದಾರೆ. A Manju ಮೊಮ್ಮಕ್ಕಳನ್ನ ರಾಜಕೀಯವಾಗಿ ದಡ ಸೇರಿಸಲು ಯತ್ನ ಮಾಡ್ತಿದ್ದಾರೆ, ಇದಕ್ಕಾಗಿ ಮೈತ್ರಿಯನ್ನ ಬಳಸಿಕೊಳ್ತಿದ್ದಾರೆ ಅಂತ ಹೇಳಿ A Manju ದೇವೇಗೌಡರ ವಿರುದ್ಧ, ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಹಾಗೆ ಡಿ ಕೆ she ವಿರುದ್ಧವೂ ವಾಗ್ದಾಳಿಯನ್ನ ಮಾಡಿದ್ದಾರೆ.
ಇವತ್ತು ಕುಮಾರಸ್ವಾಮಿಯವರು ಮತ್ತೆ DK Shivakumar ಅವರು ಇಬ್ಬರು ಕೂಡ ನಾವು ಜೋಡಿ ಎತ್ತುಗಳು ಅಂತೇಳಿ ಸ್ವಯಂ ಘೋಷಿತ ಹೇಳ್ಕೊಂಡು ಓಡಾಡ್ತಕ್ಕಂಥದ್ದು. ಒಂದು ಬಿಳಿ ಎತ್ತು ಮತ್ತು ಒಂದು ಕರಿ ಎತ್ತು. ಈ ರಾಜ್ಯದಲ್ಲಿ ಜಾತಿಯ ಆಧಾರ ಇಟ್ಕೊಂಡು ಮತ ಕೇಳ್ತಕ್ಕಂಥದ್ದು ಇದೆಯಲ್ಲ, ಒಬ್ಬ ಮಂತ್ರಿಗಳಾಗಿ ಮಾಡ್ತಕ್ಕಂಥದ್ದು ಒಳ್ಳೇದಲ್ಲ. ಬಹುಶಃ ಇವರ ಹಿನ್ನೆಲೆ ನೋಡಿದ್ರೆ ದೇವೇಗೌಡರ ಹಿಂದಿನ ಸ್ಟೇಟ್ಮೆಂಟ್ಗಳು, ನನ್ಗೆ ಎರಡೂವರೆ ಎಕರೆ ಜಮೀನಿತ್ತು, ಒಂದು ಇಪ್ಪತ್ತು ಕುರಿ ಇದ್ದು ಅಲ್ಲಿಂದ ರಾಜಕೀಯ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಕ್ಕಂಥದ್ದನ್ನು ನೋಡಿದ್ದೀವಿ. ಈಗ ಅವರು ಚುನಾವಣೆಗಳು ನಿಂತಾಗ ಅವರ ಅಫಿಡೇಟ್ಗಳು, ಅವ್ರ ಮೊಮ್ಮಕ್ಕಳು ಮೊಮ್ಮಕ್ಕಳ ಅಫಿಡೇಟ್ಗಳು ಕೊಟ್ಟಿರೋದನ್ನು ನೋಡಿದ್ದೀವಿ. ಇವತ್ತು ದೇವೇಗೌಡರು ಈ ಮೈತ್ರಿನ ಉಪಯೋಗಿಸ್ಕೊಂಡು ಅವರ ಮೊಮ್ಮಕ್ಕಳನ್ನ ರಾಜಕೀಯವಾಗಿ ದಡ ಸೇರಿಸ್ತಕ್ಕಂಥ ಚಿಂತೆ ಮಾಡೋದು ಬಿಟ್ರೆ ಯಾವುದೇ ಮೈತ್ರಿಯಿಂದ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಅಥವಾ ಇದಕ್ಕೆ ಯಾವುದು ಅಭಿವೃದ್ಧಿ ಇಲ್ಲ.